ಆ ಒಂದು ಭಾಗದಲ್ಲಿ ಒಬ್ಬ ಸೈನಿಕ ಒಂದು ತುಕಡಿಯಲ್ಲಿ ಒಬ್ಬ ಟೆಕ್ನಿಕಲ್ ಆಫೀಸರ್ ಕೂಡ ಆಗಿದ್ರು ಮಂಜುನಾಥ್ ಅವರು. ಪ್ಯಾರಾಚೂಟ್ ಟ್ರೈನಿಂಗ್ ಅನ್ನ ಕೊಡುವಂತ ಒಂದು ಸಂದರ್ಭದಲ್ಲಿ ಏರ್ ಫ್ಲೈಟ್ ಇಂದ ಸುಮಾರು ಹನ್ನೊಂದರಿಂದ ಹನ್ನೊಂದು ಜನ ಸೈನಿಕರನ್ನ ಅವ್ರಿಗೆ ಟ್ರೈನಿಂಗ್ ಅನ್ನ ಕೊಟ್ಟು ಸ್ವತಃ ಅವರು ಪ್ಯಾರಾಚೂಟ್ ಅಲ್ಲಿ ಇಳಿಬೇಕಾದಾಗ ಪ್ಯಾರಾಚೂಟ್ ರೀಓಪನ್ ಆಗದ ರೀತಿಯಲ್ಲಿ ನೇರವಾಗಿ ಅವರು ನೆಲಕ್ಕೆ ಸುಮಾರು ಸಾವಿರದ ಐನೂರು ಅಡಿಯಿಂದ ನೆಲಕ್ಕೆ ಅಪ್ಪಳಿಸಿದಂತ ಒಂದು ಪ್ರತಿಫಲ ಅವರ ಜೀವವನ್ನ ಕಳೆದುಕೊಂಡಿದೆ ಅಂತ ಕೇಳಿ ಅತ್ಯಂತ ದುಃಖ ಸಂಗತಿ. ಈಗ ತಾನೇ ಅವ್ರ ಪಾರ್ಥಿವ ಶರೀರ ಶಿವಮೊಗ್ಗ ನಗರಕ್ಕೆ ಆಗಮಿಸಿದಾಗ ಸನ್ಮಾನಿಸಿದ ನಮ್ಮ ಶಾಸಕರಾದಂತ ಚ ಚನ್ನವೀರಪ್ಪನವರು, ಚನ್ನಬಸಪ್ಪನವರು ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರ ಒಂದು ನೇತೃತ್ವ ನಾವೆಲ್ಲರೂ ಕೂಡ ಸ್ವಾಗತವನ್ನು ಮಾಡಿದ್ದೀವಿ. ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ತರ ಸೈನಿಕರ ಒಂದು ನಾಳೆ ಅನ್ನೋದು ಏನಂತ ಯಾರಿಗೂ ಕೂಡ ಗೊತ್ತಿರಲ್ಲ. ಈ ಸಾವಿನ ಮುಖಾಂತರ ಇವತ್ತಿನ ಒಂದು ಯುವಕರಿಗೆ ಒಂದು ದೇಶ ಪ್ರೇಮ ಮೆರೆದು ಅವರ ಕೊನೆ ಉಸಿರನ್ನ ಎಳೆದಂತ ಮಂಜುನಾಥ್ ಅವರ ವೀರ ಮರಣ ಹೊಂದಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ವಿಶೇಷವಾಗಿ ಕೇವಲ ಮದುವೆಯಾಗಿ ಎರಡು ಮೂರು ವರ್ಷ ಆಗಿದೆ. ಅಕ್ಕ, ತಂಗಿ, ಸಹೋದರರು, ತಂದೆ ತಾಯಿ ಎಲ್ಲ ಇಡೀ ಕುಟುಂಬಕ್ಕೆ ಆ ವೀರಮರಣ ಹೊಂದಂತ ಮಂಜುನಾಥರ ಒಂದು ಸಾವಿನ ಸುದ್ದಿ ತಡ್ಕೊಳ್ಳುವಂತ ಒಂದು ಶಕ್ತಿ ದೇವರವರಿಗೆ ಕೊಡ್ಲಿ. ಇಡೀ ದೇಶ ತಮ್ಮ ಜೊತೆಗೆ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.